Hello friends, welcome to KANAMADI IAS and KAS YouTube channel. ನೋಡಿ, ನಟ ದರ್ಶನ್ ಸೇರಿ 7 ಆರೋಪಿಗಳಿಗೆ ಜಾಮೀನು ರದ್ದು. ಇವತ್ತು ಗುರುವಾರ ಸುಪ್ರೀಂ ಕೋರ್ಟ್ನಿಂದ ಒಂದು ಮಹತ್ವದ ತೀರ್ಪು ಹೊರಬಿದ್ದಿದೆ ಗೈಸ್. ನಿಮಗೆಲ್ಲ ಗೊತ್ತೇ ಇದೆ, 14 ತಿಂಗಳ ಹಿಂದೆ ರೇಣುಕಾ ಸ್ವಾಮಿ ಎಂಬುವರ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಮತ್ತು ಅವರ ಸಹಪಾಠಿಗಳು ಭಾಗಿಯಾಗಿದ್ರು ಅಂತ ಹೇಳಿ ಅವರು ಜೈಲ್ ಪಾಲಾಗಿದ್ರು. ಆದರೆ ಕರ್ನಾಟಕ ಹೈಕೋರ್ಟ್ ಅವರಿಗೆ ಇದೇ ಲಾಸ್ಟ್ ಇಯರ್ ಡಿಸೆಂಬರ್ನಲ್ಲಿ ಬೇಲ್ ಕೂಡ ಕೊಟ್ಟಿತ್ತು. ಆ್ಯಂಡ್ ಅದು ಆದಮೇಲೆ ಕರ್ನಾಟಕ ಪೊಲೀಸ್ ಇವತ್ತು ಹೈಕೋರ್ಟ್ ಕೊಟ್ಟಿರುವಂಥ ಬೇಲನ್ನು ಚಾಲೆಂಜ್ ಮಾಡಿ ಸುಪ್ರೀಂ ಕೋರ್ಟಿಗೆ ಹೋಗಿತ್ತು. ಸುಪ್ರೀಂ ಕೋರ್ಟ್ ಹೇಳಿದೆ, ಅವರು ಕೊಲೆ ಮಾಡಿದವರು ಒಬ್ಬ ಸ್ಟಾರೇ ಆಗಿರಲಿ ಅಥವಾ ಆ್ಯಕ್ಟ್ರೇ ಆಗಿರಲಿ ಆ್ಯಕ್ಟ್ರೆಸ್ಸೇ ಆಗಿರಲಿ, ಎಲ್ಲರೂ ಕೂಡ ಕಾನೂನಿನ ಮುಂದೆ ಒಂದೇನೆ. ಸೊ ಅವ್ರಿಗೆ ಜೈಲು ಶಿಕ್ಷೆ ಆಗಲೇಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಬಹಳ ಸ್ಟ್ರಿಕ್ಟಾಗಿ ಹೇಳಿದೆ. ಆ್ಯಂಡ್ I am sure ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟ್ ಮೇಲೆ, ನ್ಯಾಯಾಂಗದ ಮೇಲೆ ಜನರಿಗೆ ಒಂದು ನಂಬಿಕೆನೂ ಕೂಡ ಬಂದಿದೆ ಇದರಿಂದ ಅಂತ. ಎದಕ್ಕಂದರೆ ಇವತ್ತು ಏನಾಗ್ತಾ ಇದೆ ಅಂದರೆ, ರೊಕ್ಕ ಇದ್ದವರು ಆ್ಯಂಡ್ ಪವರ್ ಇದ್ದವರು ರೇಪ್ ಮಾಡಲಿ, ಕೊಲೆ ಮಾಡಲಿ, ಏನು ಬೇಕಾದ್ ಮಾಡಲಿ, ರೊಕ್ಕ ಕೊಟ್ಬಿಟ್ಟು ನಾನು ಹೊರಗೆ ಬರಬಹುದು ಅಂತ ಭಾಳ ಜನ ತಿಳ್ಕೊಂಡಿದ್ದಾರೆ. ಆ್ಯಂಡ್ ಇದನ್ನೇ ರಿಪೀಟ್ ಮಾಡ್ತಿದ್ದಾರೆ. ಮತ್ತು ಅವ್ರ ಹಿಂದೆ ಪ್ಯಾನ್ಸು, ಹೆಲಿಕಾಪ್ಟರ್ಸ್ಗಳನ್ನು ಇಟ್ಕೊಂಡು ಮತ್ತೆ ಇನ್ನೊಬ್ಬರ ಮೇಲೆ ವೈಲೆನ್ಸ್ ಮಾಡೋದು, ಇನ್ನೊಬ್ಬರನ್ನ ಹೊಡೆಯೋದು ಬಡಿಯೋದು. ಇವ್ರು ಜೈಲೊಳಗೆ ಇದ್ದು ಬಂದರೂ ಕೂಡ ಇಂಥವೇ ಮಾತಾಡ್ತಾರೆ. ಫಾಲೋವರ್ಸ್ ಕೂಡ ಆ ಥರ ಮಾಡೋದು ತಪ್ಪು. ನಮ್ಮ ದೇಶದೊಳಗೆ, ನಮ್ಮ ಸೊಸೈಟಿ ಒಳಗೆ ವೈಲೆನ್ಸನ್ನು ಮಾಡೋದು ತಪ್ಪು. ಓಕೆ, ಯಾರ್ಯಾರಿಗೆಲ್ಲ ಜಾಮೀನು ರದ್ದಾಗಿದೆ ಇಲ್ಲಿದೆ ನೋಡಿ: Darshan Thoogudeep, Pavithra Gowda and R Nagaraju, M Lakshman, ಇವರೆಲ್ಲರಿಗೂ ಕೂಡ ಜಾಮೀನನ್ನು ರದ್ದು ಮಾಡಿದೆ. ಜಾಮೀನು ರದ್ದು ಮಾಡೋದು ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ ಹೇಳಿರುವಂಥ ಪ್ರಮುಖ ಅಂಶಗಳು ಇಲ್ಲಿದಾವೆ ನೋಡಿ guys. These are very very important. RenukaSwamy ಕೊಲೆ ಕೇಸ್ನಲ್ಲಿ ಕರ್ನಾಟಕ ಹೈಕೋರ್ಟ್ ಆದೇಶವನ್ನು ರದ್ದುಪಡಿಸಲಾಗಿದೆ. ಆರೋಪಿಗಳಿಗೆ ನೀಡಲಾಗಿದ್ದ ಜಾಮೀನನ್ನು ಹಿಂಪಡೆಯಲಾಗಿದೆ, ಒಂದನೇದು. ಎರಡನೇದು, ಜಾಮೀನು ಮಂಜೂರು ವಿಚಾರಣೆಯ ಮೇಲೆ ಪರಿಣಾಮ ಬೀರುತ್ತಿದೆ, ಹೀಗಾಗಿ ಸಾಕ್ಷಿಗಳ ಮೇಲೆ ಪ್ರಭಾವ ಇವರು ಬೀರಬಹುದು, ಆದ್ದರಿಂದ ಕ್ಯಾನ್ಸಲ್ ಮಾಡ್ರಿ ಬೇಲ್ ಅಂತ ಹೇಳಿದೆ. ಮೂರನೇದು ವೆರಿ ಇಂಪಾರ್ಟೆಂಟ್, ಆರೋಪಿ ಎಷ್ಟೇ ದೊಡ್ಡವರಾಗಿರಲಿ, ರೀಸೆಂಟಾಗಿ ಪ್ರಜ್ವಲ್ ರೇವಣ್ಣ ಎಂಟೈರ್ ಫ್ಯಾಮ್ಲಿನೇ ಪಾಲಿಟಿಕ್ಸ್ ಒಳಗಿದ್ದು, former prime minister of Indian ಮೊಮ್ಮಗ ಆಗಿದ್ದು ಜೈಲಿಗೆ ಕಳಿಸಿದ್ದು ಕೂಡ ಡೆಫಿನೆಟ್ಲಿ ಒಂದು ನಂಬಿಕೆ ಬಂದಿದೆ ಜುಡಿಷಿಯರಿ ಮೇಲೆ ಅಂತಲೇ ಹೇಳ್ಬೋದು. ಆರೋಪಿ ಎಷ್ಟೇ ದೊಡ್ಡವರಾಗಿರಲಿ, ಅವರು ಕಾನೂನಿಗಿಂತ ದೊಡ್ಡವರಲ್ಲ, ಯಾರೂ ಕಾನೂನಿನ ಮೇಲಲ್ಲ, ಯಾರೂ ಕಾನೂನಿಗಿಂತ ಕೆಳಗಿಲ್ಲ. ಓಕೆ, ಸೊ ಹೀಗಾಗಿ ನಾವು ಕಾನೂನನ್ನು ಪಾಲಿಸುವಾಗ ಯಾರ ಅನುಮತಿಯನ್ನು ಕೇಳುವುದಿಲ್ಲ. ಎಲ್ಲ ಸಮಯದಲ್ಲೂ ಕಾನೂನಿನ ಆಡಳಿತವನ್ನು ಕಾಪಾಡುವುದು ಇಂದಿನ ಅತ್ಯಗತ್ಯ ಅಂತ ಕೂಡ ಜಡ್ಜಸ್ ಹೇಳಿದ್ದಾರೆ ಗೈಸ್. ನೋಡಿ, ಆಮೇಲೆ 5 ಸ್ಟಾರ್ ಟ್ರೀಟ್ಮೆಂಟ್ ಬಗ್ಗೆ ಕೂಡ ಕಿಡಿಕಾರಿದ್ದಾರೆ. ಇವತ್ತು ಜೈಲೊಳಗೆ ಎಂಥ ಮೂರ್ಖ ಜನ ಇದ್ದಾರೆ ಅಂದರೆ, ಜೈಲೊಳಗೆ ಆ ಕೈದಿ ನಂಬರ್ ಕೊಟ್ಟಿದ್ದನ್ನು ಟೀ ಶರ್ಟ್ ಮ್ಯಾಗ ಹಾಕ್ಕೊಳ್ಳೋದು, ಮಕ್ಕಳ ಟೀ ಶರ್ಟ್ ಮ್ಯಾಗ ಬರ್ಸೋದು, ಗಾಡಿ ನಂಬರ್ ಇಟ್ಕೊಳ್ಳೋದು. No guys, that is wrong. Okay, so ತಪ್ಪು ಮಾಡಿದಾಗ ತಪ್ಪು ಮಾಡಬಾರ್ದಾಗಿತ್ತು, ತಪ್ಪು ಮಾಡಿದಾಗೂ ನೀವು ಸಪೋರ್ಟ್ ಮಾಡ್ತೀರಾ ಅಂದರೆ ಮತ್ತೆ ತಪ್ಪು ಮಾಡಲಿಕ್ಕೆ ಅದು ಅವಕಾಶ ಮಾಡಿಕೊಟ್ಟಂಗಾಗುತ್ತೆ. ಈ ಒಂದು 5 ಸ್ಟಾರ್ ಟ್ರೆಂಡಿಂಗ್ ಎಲ್ಲ ಮಾಡೋಂಗಿಲ್ಲ, ಅದ್ರ ಟ್ರೀಟ್ಮೆಂಟ್ ಕೊಡೋಂಗಿಲ್ಲ. ಒಂದು ವೇಳೆ ಆರೋಪಿಗೆ ಜೈಲಿನಲ್ಲಿ ಏನಾದರೂ 5 ಸ್ಟಾರ್ ಟ್ರೀಟ್ಮೆಂಟನ್ನು ಕೊಡಲಾಗಿದೆ ಅನ್ನೋದು ಗಮನಕ್ಕೆ ಬತ್ತು ಅಂದರೆ ನಾವು ಒಂದು ಹೆಜ್ಜೆ ಮುಂದೆ ಹೋಗ್ತೀವಿ. ಜೈಲಿನ ಅಧೀಕ್ಷಕರು ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಕೂಡ ಅಮಾನತು ಮಾಡ್ತೀವಿ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಎಷ್ಟು ಸೀರಿಯಸ್ ಆಗಿ ಹೇಳಿದೆ ಅಂತ ಕೂಡ ನೀವು ನೋಡ್ಬೋದು. ಎಸ್, ಇಂಥ ಒಂದು ಸ್ಟ್ರಾಂಗ್ ಜಜ್ಮೆಂಟಿನ ಅವಶ್ಯಕತೆ ಇದೆ. ಆ್ಯಂಡ್ ಅದು ಯಾರು ಬೇಕಾದವರಾಗಲಿ, ಇದೇ ಒಬ್ಬ ಆ್ಯಕ್ಟರ್ನ ಕೇಸ್ ಒಳಗೆ ಈ ಥರ ಒಂದು ಜಜ್ಮೆಂಟ್ ಬರಬೇಕು ಅಂತಲ್ಲ, ಮುಂದೆ ಯಾರೇ ತಪ್ಪು ಮಾಡಲಿ, because ಇದು ಸಮಾಜಕ್ಕೆ ಒಂದು ಡೆಫಿನೆಟ್ಲಿ ಟ್ರೆಂಡ್ ಸೆಟ್ಟಿಂಗ್ ಜಜ್ಮೆಂಟ್ ಆಗಬೇಕು ಗೈಸ್. Because ಇವತ್ತು ನಾನು ಏನು ಬೇಕಾದ ಮಾಡಿದರೂ ತಪ್ಪಿಸ್ಕೋಬಹುದು ಅನ್ನೋದು ಇವತ್ತು ಭಾಳ ಜನಕ್ಕೆ ಅಂದ್ಕೊಂಡಿದ್ದಾರೆ. ಆ್ಯಂಡ್ ಇವನ್ ಹೈಕೋರ್ಟ್ ಇದನ್ನೆಲ್ಲ, ಸುಪ್ರೀಂ ಕೋರ್ಟ್ ಇದನ್ನೆಲ್ಲ ಚೆಕ್ ಮಾಡಿದೆ ಗೈಸ್. ಯಾವ ವ್ಯಕ್ತಿ ಅನಾರೋಗ್ಯದ ಕಾರಣದಿಂದ ಈ ಒಂದು ಸೊಂಟ ನೋವಿದೆ, ಇನ್ನೊಂದು 10 ದಿನ ಆದರೆ ಬದುಕೋದು ಕಷ್ಟ ಆಗುತ್ತೆ ಅಂತ ಹೇಳಿದಂಥ ಒಬ್ಬ ವ್ಯಕ್ತಿ ಬೇಲ್ ತೊಗೊಂಡ್ಮೇಲೆ ಫಾರಿನ್ ಟ್ರಿಪ್ಪಿಗೆ ಹೋಗ್ತಾರೆ, ಹಾಲಿಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಹೋಗ್ತಾರೆ. ಅಲ್ಲಿ ಕೊಲೆಯಾದಂಥ ವ್ಯಕ್ತಿ ಆ್ಯಂಡ್ ಅವ್ರ ಮನೆಯವರು, ಇವನ್ ಅವರು ಕೊಲೆ ಆದಮೇಲೆ ಅವ್ರಿಗೆ ಮಗು ಆಗಿದೆ, ಅದನ್ನೆಲ್ಲಾನು ಅವ್ರು ಫೇಸ್ ಮಾಡ್ತಿದ್ರೆ ಇವರು ಫಾರಿನ್ನಲ್ಲಿ ಟ್ರಿಪ್ ಮಾಡ್ತಿದ್ದಾರೆ. ನೀವು ಹೇಳ್ಬೋದು ರೇಣುಕಾ ಸ್ವಾಮಿ ಮಾಡಿದ್ದು ತಪ್ಪು ಅಂತ. ಎಸ್, ಅಫ್ಕೋರ್ಸ್ ಯಾರು ಹೇಳಿದ್ದಾರೆ ಅದು ಅವ್ರು ಮಾಡಿದ್ದು ಸರಿ ಅಂತ. ಹಾಗಂತ ಹೇಳಿ ತಪ್ಪು ಮಾಡಿದರೆ ಕೊಲೆನೇ ಮಾಡಬೇಕು ಅಂತ ಇದ್ದರೆ ಈಗ ಈ ಭೂಮಿ ಮೇಲೆ ಬದುಕಿರೋರೆಲ್ಲರನ್ನೂ ಕೊಲೆ ಮಾಡಿ ಭಾಳ ದಿನ ಆಗ್ತಿತ್ತು. ತಪ್ಪು ಮಾಡಿದಕ್ಕೆ ಕೊಲೆ ಒಂದೇ ಒಂದು ಆಪ್ಷನ್ಸ್ ಅಲ್ಲ. ಓಕೆ, ಅದಕ್ಕೆ ಹೇಳೋದಿರುತ್ತೆ, ಅದಕ್ಕೆ ಪೊಲೀಸ್ ಅಂತ ಇದೆ, ಅದಕ್ಕೆ ಕಾನೂನು ಅಂತ ಇದೆ. ಕಾನೂನನ್ನು ಕೈಗೆ ತಗೊಂಡವ್ರು ಯಾರೂ ಕೂಡ ಯಾರನ್ನೂ ಕೂಡ ಹೊರಗೆ ಬಿಡಬಾರ್ದು. ಆ ಒಂದು ದೃಷ್ಟಿಯಲ್ಲಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ ಅಲ್ವಾ guys, I think it's a moral win ಅಂತ ಕೂಡ ನಾವು ಹೇಳ್ಬೋದು. ಸೊ ಆದ್ದರಿಂದ ನಿಮಗೇನು ಅನಿಸುತ್ತೆ, ಈ ಥರ ಯಾರ್ದು ಪವರ್ ಹತ್ರ, ಯಾರ ಹತ್ರ ಪವರ್ ಇದೆ, ಯಾರ ಹತ್ರ ದುಡ್ಡಿದೆ, ಅವ್ರನ್ನ ಹೊರಗೆ ಹೋಗ್ತಿದ್ದಾರೆ ಇವತ್ತು, ಅಂಥವರೆಲ್ಲ ತಪ್ಪಿಸ್ಕೊತಿದ್ದಾರೆ. ಸೊ ಅದನ್ನು ಮಾಡೋಕ್ಕೆ ಕೊಡಬೇಕು ಅಥವಾ ಯಾರೇ ಆಗಿರಲಿ ಕಾನೂನಿನ ಮುಂದೆ ಎಲ್ಲರೂ ಅಂತ ಅವ್ರಿಗೆ ಜೈಲೊಳಗಿಡಬೇಕು. ನಿಮ್ಮ ಅನಿಸಿಕೆಯನ್ನು, ನೀವು ಅಭಿಮಾನಿಗಳು ಆಗಿರ್ಬೋದು, ನನಗೇನಿಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಯಾರು ಬೇಕಾದವ್ರು ತಪ್ಪು ಮಾಡಲಿ, ಎದಕ್ಕಂದರೆ ಆ ತಪ್ಪು ಮಾಡಿದವ್ರ ಪೇನು, ಆ ಕೊಲೆ ಆದವ್ರ ಪೇನು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಅವ್ರ ಮನೆಯವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದ್ರ ಪೇನ್ ಏನು ಅಂತ. ನಾವು ಹೊರಗಡೆ ಕೂತು ಅವನು ಮಾಡಿದಾನೆ, ಅದನ್ನು ಮಾಡಿದಾನೆ, ಇದನ್ನು ಮಾಡಿದಾನೆ ಹೇಳ್ಬೋದು. ಅವ್ನು ಮಾಡಿದರೆ ವಾರ್ನಿಂಗ್ ಕೊಡ್ಬೋದಿತ್ತು, ಅವನಿಗೆ ಪೊಲೀಸ್ ಕೈಯಲ್ಲಿ ಕೊಡ್ಬೋದಿತ್ತು, ಏನೋ ಮಾಡ್ಬೋದಿತ್ತು. ಬಟ್ ಹೊಡೆದು ಆ ರೇಂಜಿಗೆ ಟಾರ್ಚರ್ ಮಾಡಿ ಕೊಲೆ ಮಾಡೋದು ಇದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಹೋಗುತ್ತೆ ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಹೇಳೋದನ್ನು ಮರಿಬೇಡಿ. I think Supreme Court has taken very good decision in this regard. ತುಂಬ ಒಳ್ಳೆ ಜಜ್ಮೆಂಟ್ ಕೊಟ್ಟಿದೆ ಆ್ಯಂಡ್ ಒಂದು ಟ್ರೆಂಡ್ ಸೆಟ್ ಮಾಡಿದೆ, ಯಾರೇ ತಪ್ಪು ಮಾಡಲಿ ಅವರಿಗೆಲ್ಲರಿಗೂ ಕೂಡ ಶಿಕ್ಷೆ ಆಗಲೇಬೇಕು ಅಂತ. ನಿಮ್ಮ ಅನಿಸಿಕೆನ ತಿಳಿಸೋದನ್ನು ಮರಿಬೇಡಿ. Thank you so much for watching the video. Bye bye, take care guys.